ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ NEWSTIMES ನವೀನ್ ಮಾತಾಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ನಾನಿವತ್ತು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಹೊಳಲ್ಕೆರೆ ರೋಡ್ ಹಳೆ ಕೋರ್ಟ್ ಮುಂಭಾಗ ಲೊಕೇಟ್ ಆಗಿರೋ DIRU MART Private Ltdನ ಹೆಡ್ ಆಫೀಸಲ್ಲಿ ನಾನಿವತ್ತಿದ್ದೀನಿ. ಸೊ ನಾನಿವತ್ತಿಲ್ಲಿ ಯಾಕಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮಗೋಸ್ಕರ, ನೀವು ಕಟ್ಟಬೇಕು ಅಂತಿರೋ ನಿಮ್ಮ ಕನಸಿನ ಮನೆಗೋಸ್ಕರ. ಹೊಸದುರ್ಗ, ಹುಳಿಯಾರು ಮತ್ತು ಹೊಳಲ್ಕೆರೆಯಲ್ಲಿ ನಿಮ್ಮ ಕನಸಿನ ಸುಂದರವಾದ ಮನೆಯನ್ನು ಕಟ್ಟಿಸ್ಕೊಳ್ಳೋದಕ್ಕೆ ಇದೊಂದು ಸುವರ್ಣಾವಕಾಶ. ಸೊ ವೀಕ್ಷಕರೇ, ಈ ಡೈರಿ ಮಾರ್ಟ್ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇವತ್ತು ಡೈರಿ ಮಾರ್ಟ್ ಪ್ರೈವೇಟ್ ಲಿಮಿಟೆಡ್ನ CEO ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ರಾಘವೇಂದ್ರ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ಕಾರ
ಸರ್, ಈ ಡೈರಿ ಮಾರ್ಟ್ ಅಂದರೆ ಏನು ಸರ್ ಅರ್ಥ?
ಸರ್. DIRU MART ಅಂದರೆ ಡೈರು ಅನ್ನೋದು ಮನಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಡೈರು ಅನ್ನೋದು ಇದು ಮಾಡಿದ್ವಿ. ಮಾರ್ಟ್ ಅಂದರೆ ಒನ್ ರೂಪ್ ಸೊಲ್ಯೂಷನ್, ಎಂಟೈರ್ ಕನ್ಸ್ಟ್ರಕ್ಷನ್ ಬಗ್ಗೆ ಒನ್ ರೂಪ್ ಸೊಲ್ಯೂಷನ್ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ ಹಾಗೂ ಕನ್ಸ್ಟ್ರಕ್ಷನ್ ಕೂಡ ಮಾಡ್ಕೊಡ್ತಾ ಇದ್ದೀವಿ.
ಸೊ ಡೈರಿ ಮಾರ್ಟ್ ಅಂದರೆ ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟ ಹಾಗೆ ಒಂದು ರೂಫ್ ಸೊಲ್ಯೂಷನ್.
ಹೌದು.
ಓಕೆ ಸರ್, ಡೈರಿ ಮಾರ್ಟ್ ಅಂದರೆ ಕನ್ಸ್ಟ್ರಕ್ಷನ್ಗೆ ಒಂದು ರೂಫ್ ಸೊಲ್ಯೂಷನ್ ಅಂತ ಹೇಳಿದ್ರಿ. ಸೊ ಈ ಡೈರಿ ಮಾರ್ಟ್ ಅಂಡರಲ್ಲಿ ನೀವು ಕಸ್ಟಮರ್ಸ್ಗೆ ಅವ್ರ ಕನಸಿನ ಮನೆಯನ್ನು ಹೇಗೆ ಕಟ್ಕೊಡ್ತೀರಾ?
ಈಗ DIRU MART ಅನ್ನೋದು ಈಗ ಆಲ್ರೆಡಿ ಹೇಳಿದ್ವಿ. ಡೈರು ಮಾರ್ಟಲ್ಲಿ ಕನ್ಸ್ಟ್ರಕ್ಷನ್ ಗ್ರಾಮೀಣ ಅಂದರೆ ಹೊಸದುರ್ಗ ಆಗಿರ್ಬೋದು, ಹೊಳಲ್ಕೆರೆ ಆಗಿರ್ಬೋದು, ಹುಳಿಯಾರ್ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಚನ್ನಗಿರಿ ಆಗಿರ್ಬೋದು, ಇಲ್ಲೆಲ್ಲ ನಾವು ಈಗ ಕನ್ಸ್ಟ್ರಕ್ಷನ್ ಚಾಲೂ ಮಾಡಿದ್ವಿ. ಅವ್ರ ಡ್ರೀಮ್ ಹೌಸ್ ಅವ್ರಿಗೆ ಯಾವ ರೀತಿ ಬೇಕನ್ನೋದು ನಾವು ಫಸ್ಟು ಫೈಂಡ್ ಔಟ್ ಮಾಡ್ತೀವಿ. ಈಗ ಎಕ್ಸಾಂಪಲ್, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ನಿಮ್ಗೆ ಯಾವ ರೀತಿ ಕನ್ಸ್ಟ್ರಕ್ಷನ್ ಬೇಕು ಅಂತ ಕೇಳ್ತೀರೋ ಅದ್ರ ಬಗ್ಗೆ ನಾವು ಎಲ್ಲ ಮಾಹಿತಿ ಕೊಡ್ತೀವಿ. ಅದ್ರ ತಕ್ಕಂತೆ ನಾವು ಕನ್ಸ್ಟ್ರಕ್ಷನ್ ಕೂಡ ಮಾಡ್ಕೊಡ್ತೀವಿ.
ಓಕೆ ಸರ್, ಈ ಡೈರಿ ಮಾರ್ಟ್ ಪ್ರೈವೇಟ್ ಲಿಮಿಟೆಡ್ ಅಂಡರಲ್ಲಿ ಕನ್ಸ್ಟ್ರಕ್ಷನ್ ಈಗ ಆಲ್ರೆಡಿ ಎಲ್ಲೆಲ್ಲಿ ಶುರು ಮಾಡಿದ್ದೀರಾ ಸರ್?
ಈಗ ಹೊಸದುರ್ಗ ತಾಲೂಕು ಆಗಿರ್ಬೋದು, ಹುಳಿಯಾರ್ ತಾಲೂಕು ಆಗಿರ್ಬೋದು, ಹೊಳಲ್ಕೆರೆ ತಾಲೂಕು ಆಗಿರ್ಬೋದು, ದಾವಣಗೆರೆ. ಸೊ ಈಗ ಆಲ್ರೆಡಿ ಹೊಸದುರ್ಗ ತಾಲೂಕಲ್ಲಿ ನಾವು ಸೂರ್ಯ ಲೇಔಟ್ ಇದರಲ್ಲಿ ಕನ್ಸ್ಟ್ರಕ್ಷನ್ ಚಾಲೂ ಮಾಡಿದ್ದೀವಿ. ಆಮೇಲೆ ಹೊಸದುರ್ಗದಲ್ಲಿ ಎಲ್ಲೇ ಇದು ಬಂದ್ರೂ ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಅದೇ ರೀತಿ ಈಗ ಹೊಳಲ್ಕೆರೆ ಕೂಡ ಚಾಲೂ ಮಾಡಿದ್ದೀವಿ, ಹೊಳಲ್ಕೆರೆ ತಾಲೂಕಲ್ಲಿ ಕೂಡ ಚಾಲೂ ಮಾಡಿದ್ವಿ, ದಾವಣಗೆರೆಯಲ್ಲಿ ಕೂಡ ಚಾಲೂ ಮಾಡಿದ್ವಿ. ಅದೇ ರೀತಿ ಹುಳಿಯಾರು ನಮಗೆ ನಿಯರ್ ಆಗಿರೋದ್ರಿಂದ ಹುಳಿಯಾರ್ವರೆಗೂ ನಾವು ಕನ್ಸ್ಟ್ರಕ್ಷನ್ ಚಾಲೂ ಮಾಡಿಕೊಡ್ತಾ ಇದ್ವಿ.
ಕಸ್ಟಮರ್ಸ್ಗೆ ನೀವು ಅವ್ರ ಕನಸಿನ ಮನೆಯನ್ನು ಕಟ್ಕೊಡ್ತೀರಾ, ಅದೆಲ್ಲದಕ್ಕೂ ಮುಂಚೆ ಆ ಪ್ಲ್ಯಾನಿಂಗು, ಸ್ಕೆಚಿಂಗು ಅದೆಲ್ಲ ಅದ್ರ ಬಗ್ಗೆ ಹೇಳೋದಾದ್ರೆ ಇನ್ ಡೀಟೇಲ್ ಆಗಿ.
ಈಗ ನಮ್ದ್ರಲ್ಲಿ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಆರ್ಕಿಟೆಕ್ಚರ್ ಇದ್ದಾರೆ. ನಾವೆಲ್ಲ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಬೇಸಲ್ಲಿ ಅಪಾರ್ಟ್ಮೆಂಟ್ ಏನು ಆರ್ಕಿಟೆಕ್ಚರ್ ಆಗ್ತಾರೋ ಅವ್ರ ಹತ್ರ ನಾವು ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಅವಾಗ ಆ ಥರ ಆಗಿದಾಗ ಈ ಅಪಾರ್ಟ್ಮೆಂಟ್ ಆರ್ಕಿಟೆಕ್ಚರ್ ಏನು ಮಾಡ್ತಾರೆ ಅಂದರೆ ಸ್ಪೇಸ್ ವೇಸ್ಟ್ ಮಾಡಲ್ಲ, ಅಂದರೆ ಜಾಗ ತಿನ್ನಲ್ಲ, ಅವ್ರಿಗೆ ಹೆಂಗೆ ಬೇಕು ಆ ರೀತಿ ಪ್ಲಾನ್ ಹಾಕೊಡಲ್ಲ. ಸೊ ಫ್ಯೂಚರಲ್ಲಿ ಡ್ರೀಮ್ ಹೌಸ್ ಕಟ್ಕೊಳೋರಿಗೆ, ಈಗೇನು ನಾವು ಈಗ ರೂರಲ್ ಹೇಳಿದ್ದೀವೋ ಅವ್ರಿಗೆ ಡ್ರೀಮ್ ಹೌಸ್ ಕಟ್ಕೊಳೋರಿಗೆ ಅವರಲ್ಲಿ ಆರ್ಕಿಟೆಕ್ಚರ್ ಡಿಸೈನರ್ಸ್ ಇದ್ದಾರೆ. ಆರ್ಕಿಟೆಕ್ಚರ್ ಆಗಿರ್ಬೋದು, ಸ್ಟ್ರಕ್ಚರಲ್ ಆಗಿರ್ಬೋದು, ಇಂಟೀರಿಯರ್ ಡಿಸೈನರ್ ಆಗಿರ್ಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಮತ್ತು ಪುಣೆ ಬೇಸಲ್ಲಿ ಎರಡು ಟೀಮು. ಯಾಕಂದರೆ ನಾನು ಲಾಸ್ಟ್ 20 ಇಯರ್ಸ್ ಅವ್ರ ಹತ್ರ ಕೆಲಸ ಮಾಡಿರೋದ್ರಿಂದ, ಸೊ ಆ ಅನುಭವದಲ್ಲಿ ನಾನು ಇಲ್ಲಿನ ಕಸ್ಟಮರ್ಗಳಿಗೆ ಯಾವ ರೀತಿ ಅವ್ರ ಕನಸಿನ ಮನೆ ಬೇಕು ಅಂತ ಹೇಳ್ತಾರೆ ವಾಸ್ತು ಪ್ರಕಾರ, ಆಮೇಲೆ ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಬೆಡ್ರೂಮ್ ಬೇಕಾಗುತ್ತೆ ಏನಂತ ಎಲ್ಲ ಡೀಟೇಲ್ಸನ್ನು ನಾವು.
ವಾಸ್ತುನು ಕೂಡ ನೀವೇ?
ಹೌದು, 100% ವಾಸ್ತು ಇಲ್ದಂಗೆ ನಾವು ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಮಾಡೋದು.
ಈ ಒಂದು ಸೊಲ್ಯೂಷನಲ್ಲಿ ವಾಸ್ತು ಕೂಡ ಇನ್ಕ್ಲೂಡ್ ಆಗಿರುತ್ತೆ.
ಹೌದು, 100% ವಾಸ್ತು ಕೂಡ ಇನ್ಕ್ಲೂಡ್ ಆಗಿದೆ ಇದರಲ್ಲಿ.
ಓಕೆ ಸರ್, ಕಸ್ಟಮರ್ಸ್ಗಳಿಗೆ ಈಗ ಡ್ರೀಮ್ ಹೋಮ್ ಕಟ್ಟಿಸ್ಕೊಳ್ಳೋದಕ್ಕೆ ಅವರಿಗೆ ಬಜೆಟ್ ಅಂತ ಬಂದರೆ ಪ್ರೈಸ್ ರೇಂಜು, ಸ್ಲ್ಯಾಬು ಅಂಥದ್ದೇನಾದ್ರು ಇದೆಯಾ?
ಇದೆ. ಇದರಲ್ಲಿ ಬಂದ್ಬಿಟ್ಟು standard, classic, premium, luxury, royal ಅಂತ ಈ ಥರ ಒಂದು
ಅಂದರೆ ಡಿಫ್ರೆನ್ಸ್ ಏನು ಅಂತ?
ಈಗ ಸ್ಟ್ಯಾಂಡರ್ಡ್ ಬಂದ್ಬಿಟ್ಟು ಈ ಕೆಲವು ಜನ ಕಸ್ಟಮರ್ಗಳು ಏನಂತ ಹೇಳ್ತಾರೆ, ನಮಗೆ ಒಂದು ಲೋ ಬಡ್ಜೆಟಲ್ಲಿ ಮನೆ ಬೇಕು ಅನ್ನೋದು ಇರ್ತಾರೆ. ಅವ್ರಿಗೆ ಸ್ಟ್ಯಾಂಡರ್ಡ್ ಕಾನ್ಸೆಪ್ಟಲ್ಲಿ ನಾವು ಕೊಟ್ಟಿದ್ವಿ. ಅದು ಬಂದ್ಬಿಟ್ಟು ಪರ್ ಸ್ಕ್ವೇರ್ ಫೀಟು 2300 ರೂಪಾಯಿಂದ ಚಾಲು ಆಗುತ್ತೆ. ಅದೇ ರೀತಿ ಕೆಲವು ಜನ ಸ್ವಲ್ಪ ನಮಗೆ ಪರವಾಗಿಲ್ಲ ಅಂತ ಹೇಳ್ತಾರೆ, ಕ್ಲಾಸಿಕಲ್ ಬಂದಾಗ 2500 ರೂಪಾಯಿ ಆಗುತ್ತೆ. ಅದೇ ರೀತಿ ಕೆಲವು ಜನ ಪ್ರೀಮಿಯಮಲ್ಲಿ ನಮ್ಗೆ ಬೇಕು. ಪ್ರೀಮಿಯಮ್ ಅಂದರೆ ಈಗ ಎಲಿವೇಶನ್ ಆಗಿರ್ಬೋದು, ಸೊ ಮೆಟೀರಿಯಲ್ ಅವ್ರು ಏನು ಈಗ ಟೈಲ್ಸ್ ಆಗಿರ್ಬೋದು, ಮಾರ್ಬಲ್ ಆಗಿರ್ಬೋದು, ಗ್ರಾನೈಟ್ಸ್ ಆಗಿರ್ಬೋದು, ಈ ಥರ ಮೆಟೀರಿಯಲ್ ಚೇಂಜಸ್ ಇದ್ದಾಗ ಪ್ರೀಮಿಯಮಲ್ಲಿ ಹೋಗ್ತೀವಿ. ಅದಕ್ಕಿಂತ ಸ್ವಲ್ಪ ಅಪ್ಗ್ರೇಡಲ್ಲಿ ಹೋಗ್ತೀವಿ ಅಂದರೆ ರಾಯಲ್ ಬರುತ್ತೆ. ಈಗ ಡೂಪ್ಲೆಕ್ಸು, ಟ್ರಿಪ್ಲೆಕ್ಸು ಹೋಗೋರಿಗೆಲ್ಲ ರಾಯಲ್ ಕಾನ್ಸೆಪ್ಟ್ ಕೊಡ್ತೀವಿ. ಲಕ್ಸುರಿ ಅಂತ ಬಂದಾಗ ವಿತ್ ಲಿಫ್ಟ್ ಕೂಡ ನಾವು ಇದು ಮಾಡ್ತಾ ಇದ್ವಿ. ಈಗ ಆಲ್ರೆಡಿ ಹೊಳಲ್ಕೆರೆಯಲ್ಲಿ ಬಂದ್ಬಿಟ್ಟು ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ವಿ. ಅಲ್ಲಿ ಕಸ್ಟಮರ್ ಕೂಡ ಲಕ್ಸುರಿ ಹೌಸು ಏನು ಪ್ಲಾನಿಂಗಲ್ಲೇ ನಾವು ಮಾಡ್ತಾ ಇದ್ವಿ. ಅವ್ರಿಗೆ ವಿತ್ ಲಿಫ್ಟ್ ಕೂಡ ಕೊಟ್ಟಿದ್ದೀವಿ. ಆಮೇಲೆ ಮೇಲೆ ಪರ್ಗೋಲ್ ಆಗಿರ್ಬೋದು, ಕೋಟಿಯರ್ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಯಾವ ರೀತಿ ಅನ್ನೋದೆಲ್ಲ ಲಕ್ಸುರಿಯಲ್ಲಿ ಬರುತ್ತೆ. ಈ ಥರ ಒಂದು ಕಾನ್ಸೆಪ್ಟಲ್ಲಿ ನಾವು ಡ್ರೀಮ್ ಹೌಸನ್ನು ಡೈರುವಿಂದ ಮಾಡಿಕೊಡ್ತಾ ಇದ್ವಿ.
ಓಕೆ ಸರ್, ಕಸ್ಟಮರ್ಸ್ಗೆ ಮನೆನ ಕನ್ಸ್ಟ್ರಕ್ಟ್ ಮಾಡಿಕೊಟ್ರಿ, ಎಲ್ಲ ಆಯಿತು. ಇಂಟೀರಿಯರ್ ಡಿಸೈನ್ ಅಂತ ಬಂದಾಗ ಅದು ಏನೇನು ಸ್ಲ್ಯಾಬಲ್ಲಿ ಇದೆಯಾ, ಇಂಟೀರಿಯರಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ?
ಹೌದು, ಈಗ ಇಂಟೀರಿಯರ್ ಬಗ್ಗೆ ನೀವು ಕೇಳ್ತಾ ಇದ್ದೀರಲ್ಲ, ಇಂಟೀರಿಯರ್ ಅನ್ನೋದು ಈಗಿನ ಹೊಸ ಟ್ರೆಂಡು. ಯಾಕಂದರೆ ಈಗ ಅಪ್ಕಮಿಂಗ್ 15 ಇಯರ್ಸ್ಗೆ ಏನು ಇಂಟೀರಿಯರ್ ನಾವು ಡಿಸೈನ್ ಮಾಡಬೇಕು ಅಂತ ಒಂದು ಆಲೋಚನೆಯಲ್ಲಿ ಇದೀವೋ, ಅದೇ ರೀತಿ ಕಸ್ಟಮರ್ ಕೂಡ ಅದನ್ನು ಹೇಳ್ತೀವಿ. ಯಾಕಂದರೆ ಇಂಟೀರಿಯರ್ is very important ಒಂದು ಮನೆಗೆ. ಈಗ ವಾರ್ಡ್ರೂಬ್ಸ್ ಆಗಿರ್ಬೋದು, ಇಟಾಲಿಯನ್ ಕಿಚನ್ ಆಗಿರ್ಬೋದು, ಸೊ ಈಗೆಲ್ಲ ಬರುತ್ತೆ. ಆಮೇಲೆ ಅವ್ರಿಗೆ ಯಾವ ರೀತಿ ಬೇಕನ್ನೋದು ನಾವು ಡಿಸೈನ್ ಮಾಡ್ತೀವಿ. ಅದರಲ್ಲಿ 5 ಲ್ಯಾಕ್ಸಿಂದ ಅಪ್ ಟು 25 ಲ್ಯಾಕ್ಸ್ವರೆಗೂ ಇಂಟೀರಿಯರ್ನು ಡಿಸೈನ್ ಮಾಡ್ತೀವಿ. ಇದನ್ನು ಬಂದ್ಬಿಟ್ಟು ಇಂಟೀರಿಯರ್ ಡಿಸೈನರ್ ಬಂದ್ಬಿಟ್ಟು ಪುಣೆ ಬೇಸಿಕ್ ಏನು ಇಂಟೀರಿಯರ್ ಡಿಸೈನ್ ಟೀಮ್ ಇಟ್ಕೊಂಡಿದ್ದೀವಿ ನಾವು. ಫಸ್ಟ್ ಆಗಲೇ ಹೇಳಿದೆ ನಿಮಗೆ, ಕನ್ಸ್ಟ್ರಕ್ಷನಲ್ಲಿ ಬಂದುಬಿಟ್ಟು ಆರ್ಕಿಟೆಕ್ಚರು ಮತ್ತು ಸ್ಟ್ರಕ್ಚರಲ್ಲು ಮತ್ತು ಇಂಟೀರಿಯರ್, ಈ ಮೂರು ಕಾಂಬಿನೇಷನಲ್ಲಿ ಕುತ್ಕೊಂಡು ಇವರು ಡಿಸೈನನ್ನು ಚಾಲೂ ಮಾಡ್ತಾರೆ.
ಓಕೆ ಸರ್, ಈಗ ಕನ್ಸ್ಟ್ರಕ್ಷನ್ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಸ್ಥಳೀಯ ಅಂದರೆ ಗ್ರಾಮೀಣ ಭಾಗದವರಿಗೆ ಏನು ಟಿಪ್ಸ್ ಕೊಡೋಕೆ ಇಷ್ಟಪಡ್ತೀರಾ?
ಈಗ ಕನ್ಸ್ಟ್ರಕ್ಷನ್ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಗ್ರಾಮೀಣ ಭಾಗದಲ್ಲಿ ಇವತ್ತು ಡ್ರೀಮ್ ಹೌಸ್ ಅಂದರೆ ಕನಸಿನ ಮನೆ ಕಟ್ಕೋಬೇಕನ್ನೋರು ಎಲ್ಲರೂ ಒಂದಲ್ಲ ಒಂದು ದಿನ ಮನೆ ಕಟ್ಟಬೇಕನ್ನೋ ಆಸೆ ಇದ್ದೇ ಇರುತ್ತೆ. ಆ ಮನೆ ಕಟ್ಟೋರಿಗೆ ಯಾವುದೇ ರೀತಿ ಕಷ್ಟಗಳು ಬರಬಾರ್ದು, ಪ್ರಾಬ್ಲಮ್ ಬರಬಾರ್ದು. ಏನಕ್ಕೆ ಅಂತ ಹೇಳಿದ್ರೆ ಈ ಬಡ್ಜೆಟ್ ಪ್ಲಾನ್ ಅನ್ನೋದು ಅವ್ರ ಹತ್ರ ಇರಲ್ಲ. ಈಗ ಎಲ್ಲರೂ ಮನೆ ಕಟ್ಟಿರ್ತಾರೆ, ನಾವು ಮನೆ ಕಟ್ಟಬೇಕು ಅನ್ನೋದು ಒಂದು ಅವ್ರದ್ದೊಂದು ಕಾನ್ಸೆಪ್ಟ್ ಆಗಿರುತ್ತೆ. ಅದಕ್ಕೆ ಏನು ಬಡ್ಜೆಟ್ ಹೊಂದ್ಸ್ಕೋಬೇಕು, ಯಾವ ರೀತಿ ಮನೆ ಕಟ್ಟಿಸ್ಬೇಕು, ಯಾರ ಹತ್ರ ಕಟ್ಟಿಸ್ಬೇಕು ಅನ್ನೋದು ಅದು ಕಸ್ಟಮರ್ ಡಿಪೆಂಡ್ ಮಾಡ್ಬೇಕಾಗತ್ತೆ. ಅದರಲ್ಲಿ ಬಂದ್ಬಿಟ್ಟು ಈಗ ಕೆಲವು ಮೇಸ್ತ್ರಿಗಳು ಗೊತ್ತಿರುತ್ತೋ ಗೊತ್ತಿರಲ್ವೋ, ಸೊ ನಾವು 100 ಮನೆ ಕಟ್ಟಿದ್ವಿ, 50 ಮನೆ ಕಟ್ಟಿದ್ವಿ, ನಮಗೆ ಪ್ಲ್ಯಾನ್ ಬರುತ್ತೆ, ಎಲ್ಲ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದು ತಪ್ಪು ಮಾಹಿತಿ. ಅದನ್ನು ಯಾವುದೇ ಕೆಲವು ಮೇಸ್ತ್ರಿಗಳು ಕಸ್ಟಮರ್ ಕೊಡಬಾರ್ದು. ಯಾಕಂದರೆ ಈಗ 6 ತಿಂಗಳಾಗೋದು ಹೆಚ್ಚು ಕಡಿಮೆ 2 ವರ್ಷ ಕೂಡ ಆಗಿದೆ. ಆವಾಗ ಏನಾಗುತ್ತೆ ಅಂದರೆ ಬಡ್ಜೆಟಲ್ಲಿ ಬಂದ್ಬಿಟ್ಟು ವೇರಿಯೇಷನ್ ಆಗುತ್ತೆ. ಅವ್ರು ಒಂದು 25-30 ಲಕ್ಷ ಮನೆ ಅಂತ ಅಂದ್ಕೊಂಡಿದ್ದವರು ಅವ್ರ ಮನೆ ಕಂಪ್ಲೀಟ್ ಆಗೋಷ್ಟೊತ್ತಿಗೆ 50ರಿಂದ 60 ಲಕ್ಷ ಆಗಿರುತ್ತೆ. ಅದೇನಂದರೆ ಪ್ರೀ ಪ್ಲ್ಯಾನ್, ಅವ್ರು ಅಂದರೆ ಪ್ಲ್ಯಾನ್ ಮಾಡ್ಕೊಂಡಂಗೆ ಕಟ್ತಾರೆ. ಯಾಕಂದರೆ ಎಲ್ಲೋ ಒಂದು ಕಾಪಿ ಮಾಡ್ಕೊಳ್ಳೋದು, ಇದೇ ರೀತಿ ಮನೆ ಇರಲಿ ನಂದು ಅಂತೇಳಿ, ಇವ್ರ ಸೈಟ್ ಫೇಸಿಂಗೇ ಬೇರೆ ಇರುತ್ತೆ, ಇನ್ನೊಂದು ಸೈಟ್ ಫೇಸಿಂಗೇ ಬೇರೆ ಇರುತ್ತೆ, ಹಿಂಗೆ ಇರಬೇಕಂತೇಳಿ ಕಟ್ಸ್ತಾರೆ. ಕಟ್ಸಿದಾಗ ಯಾಕಂದರೆ ಅದು ಪ್ಲ್ಯಾನಿಂಗಲ್ಲಿ ಇರಲ್ಲ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ ಬೆಂಗಳೂರಲ್ಲಿ ಆರ್ಕಿಟೆಕ್ಚರ್, ಯಾಕಂದರೆ ಇದಕ್ಕೆಲ್ಲ ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ. ಯಾಕಂದರೆ ಆರ್ಕಿಟೆಕ್ಚರರು ಅವರು ಎಲ್ಲ ಕಲ್ತ್ಕೊಂಡು ಬಂದ್ಬಿಟ್ಟು ಟೆಕ್ನಿಕಲಾಗಿ ಕಲ್ತ್ಕೊಂಡು ಬಂದ್ಬಿಟ್ಟು ಯಾವ ರೀತಿ ಕನ್ಸ್ಟ್ರಕ್ಷನ್ಗೆ ಡಿಸೈನ್ ಮಾಡ್ಬೇಕನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅದೇ ರೀತಿ ಸ್ಟ್ರಕ್ಚರಲ್ ಕೂಡ ಅಷ್ಟೇ, ಅವ್ರಿಗೆ ಯಾವ ರೀತಿ ಸ್ಟ್ರಕ್ಚರಲ್ ಕೊಡ್ಬೇಕನ್ನೋದಿರುತ್ತೆ. ಅದೇ ರೀತಿ ಇಂಟೀರಿಯರ್ ಬಂದಾಗಲೂ ಅಷ್ಟೇ, ಇಂಟೀರಿಯರ್ ಯಾವ ರೀತಿ ಕೊಟ್ಟರೆ ಆ ಮನೆ ಒಂದು ಔಟ್ಲುಕ್ ಆಗಿರ್ಬೋದು, ಮನೆ ಲುಕ್ ಆಗಿರ್ಬೋದು, ಇವೆಲ್ಲ ಬರುತ್ತೆ. ಇದನ್ನೆಲ್ಲ ಗ್ರಾಹಕರು ತಿಳ್ಕೊಬೇಕಾಗೋದು ವೆರಿ ಇಂಪಾರ್ಟೆಂಟು. ಈಗಿನ ಇದರಲ್ಲಿ ಏನಾಗಿದೆ ಅಂದರೆ ಗ್ರಾಹಕರಿಗೆ ಯಾರೋ ಮನೆ ಕಟ್ಟಿರ್ತಾರೆ, ಈ ಮನೆ ಚೆನ್ನಾಗಿದೆ ನಾವು ಕಟ್ಸ್ಬಿಡೋಣ ಅಂತೇಳಿ ಇರ್ತಾರೆ. ಅದು ರಾಂಗು. ಯಾಕಂದ್ರೆ ಆ ಥರ ಒಂದು ತಪ್ಪು ಇದನ್ನು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಆಮೇಲೆ ಬಡ್ಜೆಟ್ ಕೂಡ ಅಷ್ಟೇ, ಅವ್ರು ಏನು ಬಡ್ಜೆಟ್ ಇರುತ್ತೋ ಆ ಬಡ್ಜೆಟ್ಟಲ್ಲೇ ಅವರು ಕನ್ಸ್ಟ್ರಕ್ಷನ್ನಿಗೆ, ಸೊ ನಮ್ಮಲ್ಲಿ ಬಂದು ಕೇಳಿದಾಗ ಅವರು ಏನು ಬಡ್ಜೆಟ್ ಇಟ್ಟಿದ್ದಾರೆ, ಈ ಬಡ್ಜೆಟ್ಗೆ ಇದಾಗುತ್ತಾ ಇಲ್ಲ ಅಂತ ನಾವು ಓಪನ್ ಆಗಿ ಹೇಳ್ಬಿಡ್ತೀವಿ. ಇಲ್ಲ ಆಗುತ್ತಂತೇಳಿ ಮತ್ತೆ ಮಧ್ಯದಲ್ಲಿ ಅವರಿಗೆ ತೊಂದರೆ ಕೊಡಬಾರ್ದು. ಆಮೇಲೆ ಈ ಕನ್ಸ್ಟ್ರಕ್ಷನ್ ನಾವು ಚಾಲೂ ಮಾಡಾದ್ಮೇಲೆ ನಾವು ಕಸ್ಟಮರ್ಗೆ ಏನು ಹೇಳಿರ್ತೀವೋ, ಅಂದರೆ ಅವರು ಕನಸಿನ ಮನೆ ಕಟ್ಕೊಳೋರ್ಗೆ ಏನು ಹೇಳಿರ್ತೀವೋ ಇಷ್ಟೇ ಬಡ್ಜೆಟ್ ಆಗುತ್ತೆ, ಈ ಶೆಡ್ಯೂಲ್ ಅಂತ ಹೇಳಿರ್ತೀವಿ. ಬೇಸ್ಮೆಂಟ್ ಬಿಫೋರ್ ಬೇಸ್ಮೆಂಟು ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಏನು ಪೇಮೆಂಟ್ ಕೊಡಬೇಕು, ಬೇಸ್ಮೆಂಟ್ ಆದಮೇಲೆ ಏನು ಪೇಮೆಂಟ್ ಕೊಡಬೇಕು, ಆಮೇಲೆ RCC ಬಂದಾಗ ಏನು ಪೇಮೆಂಟ್ ಕೊಡಬೇಕು, ಆಮೇಲೆ ವೈಟ್ ವಾಶ್ ಬಂದಾಗ ಏನು ಪೇಮೆಂಟ್ ಕೊಡಬೇಕು, ಎಲ್ಲ ನಾವು ಡೀಟೇಲ್ಸ್ ಕೊಟ್ಟಿರ್ತೀವಿ ಅವರಿಗೆ. ನಮ್ಮ ಮತ್ತೆ ಟೈಮ್ ಡ್ಯೂರೇಷನ್ ಕೂಡ ತಗೊಂಡಿರ್ತೀವಿ. ಯಾಕೆಂದರೆ ಈಗ 4 ತಿಂಗಳಿಂದ 6 ತಿಂಗಳು ಅಂತೇಳಿ ನಾವೊಂದು ಸಿಂಗಲ್ ಫ್ಲೋರ್ ಮನೆ, ಅಂದರೆ 2 BHK 6 month ಒಳಗಡೆ ಕಟ್ಕೊಡ್ತೀವಿ. ಅದೇ ರೀತಿ ಡೂಪ್ಲೆಕ್ಸ್ ಬಂದಾಗ, ಸೊ ಮನೆ ಸೈಜ್ ಮೇಲೆ ಈಗ 12 ಚದರ ಆಗಿರ್ಬೋದು, 15 ಚದರ ಆಗಿರ್ಬೋದು, 20 ಚದರ, ಈ ಥರ ಒಂದು ಚದರ ಲೆಕ್ಕದಲ್ಲಿ ಈಗ ಗ್ರಾಮೀಣ ಜನರಿಗೆ ಗೊತ್ತಿರೋದು ಅದೇ ಚದರ ಅನ್ನೋದಿರುತ್ತೆ. ಸೊ ನಾವೇನು ಮಾಡ್ತೀವಿ, ಸ್ಕ್ವೇರ್ ಫೀಟ್ದಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಿ ಚದರಕ್ಕೆ ನಾವು ಕನ್ವರ್ಟ್ ಮಾಡಿ ಹೇಳ್ತೀವಿ ಅವ್ರಿಗೆ. ಅದೇ ರೀತಿ ಅದನ್ನು ಡ್ಯೂರೇಷನ್ ಹೇಳ್ತೀವಿ. ಈಗ ಟ್ರಿಪ್ಲೆಕ್ಸ್ ಮನೆ ನಮ್ಗೆ ಒಂದು ವರ್ಷದಲ್ಲಿ ಬೇಕು ಅಂತ ಹೇಳ್ತಾರೆ ಕೆಲವು ಜನ. ಅಂದರೆ ಒಂದು 15ರಿಂದ 20 ಚದರ ಮನೆ ಬೇಕಂದವ್ರಿಗೆ ಒಂದು ವರ್ಷದಲ್ಲಿ ನಾವು ಆ ಟೀಮ್ ವರ್ಕ್, ಅಂದರೆ ಅಲ್ಲಿ ವರ್ಕಿಗೆ ಎಷ್ಟು ಜನ ಬೇಕು, ಡ್ಯೂರೇಷನ್ ನೋಡ್ಕೊಳ್ತೀವಿ. ಈಗ RCC ಹಾಕಿದಾಗ ಎಷ್ಟು ಟೈಮ್ ನಾವು ಕ್ಯೂರಿಂಗ್ ಮಾಡಬೇಕು, ಮಿನಿಮಮ್ 21 ಡೇಸ್ ವರ್ಕ್ ಅಂದರೆ ಕ್ಯೂರಿಂಗ್ ಮಾಡಬೇಕು. 28 ದಿನ RCCಯನ್ನು ಕ್ಯೂರಿಂಗ್ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ನಾವು 15 ದಿನ ಆದಮೇಲೆ ಏನು ಲೋಡ್ ತೊಗೊಂಡು ಹೋಗ್ಬೋದು RCC ಮೇಲೆ ಅನ್ನೋದೆಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡು ಮೆಟೀರಿಯಲನ್ನು ನಾವು ಏನು ಕಸ್ಟಮರ್ ಕೇಳಿರ್ತಾರೋ ಆ ಮೆಟೀರಿಯಲನ್ನು ಪ್ರೊವೈಡ್ ಮಾಡಿ ನಾವು ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ.
ಓಕೆ ಸರ್, ನೀವು ಮೊದಲಿಗೆ ಹೇಳಿದ್ರಿ HOSADURGA, ಹುಳಿಯಾರು, ಹೊಳಲ್ಕೆರೆ ರೀಜಿಯನ್ನಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತಾ ಇದ್ದೀವಿ ಅಂತ. ಸೊ ನೀವು ಸಿಟಿಗಳು ಮಾತ್ರ ಫೋಕಸ್ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ಪ್ರತಿಯೊಂದು ಗ್ರಾಮೀಣ ಭಾಗ ಎಲ್ಲನೂ ಕನ್ಸ್ಟ್ರಕ್ಷನ್ಗೆ ಫೋಕಸ್ ಮಾಡ್ತಾ ಇದ್ದೀರಾ?
ನಿಮ್ಮದು ತೋಟದ ಮನೆ ಇದ್ರೂ, ತೋಟದಲ್ಲಿ ಕೂಡ ನಿಮ್ಮದೇ ಒಂದು ಜಮೀನಿದ್ರು ಜಮೀನಲ್ಲಿ ಕೂಡ ಕನ್ಸ್ಟ್ರಕ್ಷನ್ ಮಾಡಿಕೊಡಿ ಅಂದರೆ ಮಾಡ್ಕೊಡ್ತೀವಿ. HOSADURGA ಆಗಿರ್ಬೋದು, ಹುಳಿಯಾರ್ ಆಗಿರ್ಬೋದು, ಹೊಳಲ್ಕೆರೆ ಆಗಿರ್ಬೋದು. ಈಗ ಆಲ್ರೆಡಿ ನಾವು HOSADURGA ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾ ಇದ್ದೀವಿ, ಹೊಳಲ್ಕೆರೆ ಮಾಡ್ತಾ ಇದ್ದೀವಿ. ಹುಳಿಯಾರು ಸುಮಾರು ಕಸ್ಟಮರ್ಗಳು ಬಂದಿದ್ದಾರೆ, ಅಲ್ಲಿ ಕನ್ಸ್ಟ್ರಕ್ಷನ್ ಬೇಕಂತೇಳಿ. ನಿಮ್ಮ ಎಲ್ಲಿ ಪ್ಲೇಸ್ ಇರುತ್ತೆ ಅಲ್ಲಿ. ಬಟ್ ಏನಂದರೆ ಇಲ್ಲಿಂದ ಒಂದು ಸ್ವಲ್ಪ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಂತೇಳಿ ನಾವು ಎಕ್ಸ್ಟ್ರಾ ಪೇಮೆಂಟು ಇದು ಮಾಡ್ತೀವಿ. ಅಂದರೆ ಜಾಸ್ತಿ ಮಾಡಲ್ಲ, ಇಲ್ಲಿಂದ ಮೆಟೀರಿಯಲ್ ಎಲ್ಲ ಕಳಿಸ್ತೀವಿ. ಹೊಸದುರ್ಗದಿಂದ ನಾವು ಮೆಟೀರಿಯಲ್ಲು ಡಿಸ್ಪ್ಯೂಟ್ ಮಾಡ್ತೀವಿ. ಸೊ ಹಂಗಾಗಿ ಆ ಟ್ರಾನ್ಸ್ಪೋರ್ಟ್ ಮಾತ್ರ ಎಕ್ಸ್ಟ್ರಾ ಪೇಮೆಂಟನ್ನು ಇದು ಮಾಡ್ತೀವಿ. ಯಾಕಂದರೆ ಈಗ ನಮ್ಮ ಕಸ್ಟಮರ್ಗಳು ಎಲ್ಲೆಲ್ಲಿ ಅವ್ರಿಗೆ ಜಾಗ ಇರುತ್ತೋ ಅಂಥ ಕಡೆ ನಾವು ಕಟ್ಕೊಡೋದಕ್ಕೆ ರೆಡಿ ಇದ್ದೀವಿ. ಟ್ರಾನ್ಸ್ಪೋರ್ಟ್ ಅಂದರೆ ಈಗ ಲೇಬರ್ಸ್ ಕಳ್ಸೋದಾಗಿರ್ಬೋದು. ಆಮೇಲೆ ಕೆಲವೊಂದು ಲೇಬರ್ಸ್ಗಳು ಬಂದ್ಬಿಟ್ಟು ಅಲ್ಲೇ ಕನ್ಸ್ಟ್ರಕ್ಷನ್ ಎಲ್ಲಿ ನಡೀತಾ ಇರುತ್ತೋ ಅಲ್ಲೇ ಕ್ಯಾಂಪ್ ಹಾಕಿರ್ತೀವಿ, ಅಲ್ಲೇ ಸ್ಟೇ ಆಗೋ ಥರ ಮಾಡಿರ್ತೀವಿ ಕನ್ಸ್ಟ್ರಕ್ಷನ್ ಆಗೋವರೆಗೂ.
ಅಲ್ಲೇ ಸ್ಟೇ ಆಗುತ್ತಲ್ಲ.
ಯಾಕಂದರೆ ಕಸ್ಟಮರ್ಗೆ ಟೈಮ್ ಡ್ಯೂರೇಷನ್ ತೊಗೊಂಡಿರ್ತೀವಿ. 6 ತಿಂಗಳಂದರೆ ನಾವು 5 ತಿಂಗಳಿಗೆ ಮುಗಿಸ್ಕೊಡ್ಬೇಕು, ಬಟ್ 6 ತಿಂಗಳು ತೊಗೊಂಡಿರ್ತೀವಿ. ಯಾಕಂದರೆ ಈ ಸಣ್ಣ ಪುಟ್ಟ ಮಳೆ ಆ ಥರ ಏನಾದರೂ ಪ್ರಾಬ್ಲಮ್ಮು ಈ ಥರ ಆದಾಗ ಮಾತ್ರ ಒಂದು ತಿಂಗಳು ಹೆಚ್ಚು ಕಡಿಮೆ ಮಾಡಿರ್ತೀವಿ. ಅವ್ರಿಗೆ ಯಾವ ಟೈಮ್ ಡ್ಯೂರೇಷನ್ ಕೊಟ್ಟಿರ್ತೀವಿ, ಯಾಕಂದರೆ ಅವರು ಬಡ್ಜೆಟ್ ಅನ್ನೋದು ವೆರಿ ಇಂಪಾರ್ಟೆಂಟು. ಆ ಪೇಮೆಂಟ್ ಒಳಗಡೆ ಮುಗಿಸಿದ್ರೆ ನಮ್ಗೆ ಲಾಭ ಆಗುತ್ತೆ. ಆ ಪೇಮೆಂಟಲ್ಲಿ ಈಗ ಏನಾದರೂ ಹೆಚ್ಚು ಕಡಿಮೆ ಆಗಿ ಮುಂದಕ್ಕೆ ಹೋಯ್ತಂದರೆ ಸೊ ವೇರಿಯೇಷನ್ ಆಗೇ ಆಗುತ್ತೆ.
ಹೌದು.
ಸೊ ಹಂಗಾಗಿ ಅದೇ ಈಗ ಏನಾಗಿದೆ ಅಂದರೆ ಪ್ರಾಬ್ಲಮ್ಸು, ಮನೆ 25 ಲಕ್ಷ ಅಂತೇಳಿ ಮೇಸ್ತ್ರಿ, ಕೆಲವು ಮೇಸ್ತ್ರಿಗಳು ಹೇಳ್ತಾರೆ, ಎಲ್ಲರೂ ಹೇಳಲ್ಲ. ಅವ್ರಿಗೆ ಪ್ರೀ ಪ್ಲ್ಯಾನ್ಡ್ ಗೊತ್ತಿರಲ್ಲ, ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಕನ್ಸ್ಟ್ರಕ್ಷನ್ಗೆ, ಎಷ್ಟು ಜನ ಲೇಬರ್ಸ್ ಬೇಕು ಅನ್ನೋದು ಕೆಲವು ಜನಕ್ಕೆ ಗೊತ್ತಿರಲ್ಲ. ಎಲ್ಲೋ ಮನೆ ಕಟ್ಟಿರ್ತಾನೆ, ಅದನ್ನು ಕಾಪಿ ಮಾಡ್ಕೊತಾನೆ, ಏ ಚೆನ್ನಾಗಿ ಕಟ್ಟಿದ್ದೀನಿ ಅಂತೇಳಿ ಹೋಗಿ ಇನ್ನೊಂದು ಕಸ್ಟಮರಿಗೆ ಡ್ರೀಮು ಅವ್ರದ್ದು ಏನಾಗುತ್ತೆ ಅಂದರೆ ಮನೆ ಕಟ್ತಾ ಕಟ್ತಾ ಅವ್ರಿಗೂ ಬೇಜಾರಾಗ್ಬಿಡುತ್ತೆ. ನಾನು ಅಂದ್ಕೊಂಡಿದ್ದ ಟೈಮ್ ಸಿಗಲಿಲ್ಲ, ಗೃಹ ಪ್ರವೇಶ ಈ ಟೈಮ್ ಮಾಡಬೇಕಾಯ್ತು ಅನ್ನೋದಿರುತ್ತೆ. ಬಟ್ ನಮ್ಮದ್ರಲ್ಲಿ ಆ ಥರ ಇರಲ್ಲ. ಸೊ ಕಸ್ಟಮರ್ ಒನ್ಸ್ ಬಂದ್ಬಿಟ್ಟು ನಮ್ಮ ಹತ್ರ ಡಿಸ್ಕಷನ್ ಮಾಡಿ ಪ್ಲಾನ್ ಎಲ್ಲ ರೆಡಿ ಆದಮೇಲೆ, ಭೂಮಿ ಪೂಜೆ ಆದಮೇಲೆ, ಅಲ್ಲಿಂದ ಭೂಮಿ ಪೂಜೆಯಿಂದ ನಾವು ಎಂಡು ಆ ಟೈಮ್ ಡ್ಯೂರೇಷನ್ ಹೇಳ್ಬಿಡ್ತೀವಿ, ಇಷ್ಟು ತಿಂಗಳಲ್ಲಿ ನಿಮಗೆ ಏನು ಕನ್ಸ್ಟ್ರಕ್ಷನ್ ಕೊಡ್ತೀವಿ ಅಂತೇಳಿ, ಕಂಪ್ಲೀಟ್ ನಿಮ್ಮ ಕನಸಿನ ಮನೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತೇಳಿ. ಅದರೊಳಗಡೆ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತೀವಿ, ಯಾವ ಸ್ಟೇಜ್ಗೆ ಎಷ್ಟೆಷ್ಟು ಲೇಬರ್ಸ್ ಬೇಕು, ಏನು ವರ್ಕಿಂಗ್ ಮಾಡಬೇಕು, ಯಾವ ರೀತಿ ಅಂತೇಳಿ ಎಲ್ಲ ಇರುತ್ತೆ. ನಮ್ಮದ್ರಲ್ಲಿ ಈಗ ಡ್ರಾಯಿಂಗಲ್ಲಿ ಬಂದಿರುವ ಆಗಿರ್ಬೋದು, ಡ್ರಾಯಿಂಗಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ಡ್ರಾಯಿಂಗ್ ಕೂಡ ನಾವು ಕೊಡ್ತೀವಿ. ಒಂದು ಪ್ಲಿಂತ್ ಬೀಮಿಂದ ಹಿಡಿದು, ಫೌಂಡೇಶನಿಂದ ಹಿಡಿದು, ಸ್ಟ್ರಕ್ಚರಲ್ ಆಗಿರ್ಬೋದು, ಎಲಿವೇಶನ್ ಆಗಿರ್ಬೋದು, ಪ್ಲಿಂತ್ ಬೀಮ್ದೇ ಬೇರೆ ಥರ ಇರುತ್ತೆ, ಕಾಲಮ್ ಡ್ರಾಯಿಂಗೇ ಬೇರೆ ಥರ ಇರುತ್ತೆ. ಆಮೇಲೆ ಎಲೆಕ್ಟ್ರಿಕ್ ಡ್ರಾಯಿಂಗು, ಪ್ಲಂಬಿಂಗ್ ಡ್ರಾಯಿಂಗು, ನಿಮ್ಗೆ ಇಂಟೀರಿಯರ್ ಡ್ರಾಯಿಂಗು ಪ್ರತಿಯೊಂದು ಪ್ರೊವೈಡ್ ಮಾಡ್ತೀವಿ. ಇದು ನೀವು ಫ್ಯೂಚರಲ್ಲಿ ಈಗ ಏನೋ ಸಿಂಗಲ್ ಫ್ಲೋರ್ ಮನೆ ಕಟ್ಕೊಂಡಿದ್ದೀರಾ, ಈಗ 2 ಫ್ಲೋರು 3 ಫ್ಲೋರು ಒಂದು 15 ವರ್ಷ 10 ವರ್ಷ ಬಿಟ್ಟು ಕಟ್ಕೋಬೇಕಂತಿರ್ತಾರೆ. ಅದಕ್ಕೆ ಲೋಡ್ ಬೇರಿಂಗ್ ಯಾವ ರೀತಿ ಸ್ಟ್ರಕ್ಚರ್ ಕೂಡ ನಾವು ಹಾಕಿ ಡ್ರಾಯಿಂಗ್ ಕೊಟ್ಟಿರ್ತೀವಿ. ಆವಾಗ ಆ ಟೈಮಲ್ಲಿ ಕನ್ಸ್ಟ್ರಕ್ಷನ್ಗೆ ಹೋಗ್ಬೇಕು ಅಂತ ಇದ್ದಾಗ ಆ ಡ್ರಾಯಿಂಗ್ ಇದ್ದರೆ ಸಾಕು, ನೀವು ಈಸಿಯಾಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲೇ ಇರಲಿ, ತೋಟದ ಮನೆ ಹೇಳಿದ್ವಲ್ಲ, HOSADURGA, ಹೊಳಲ್ಕೆರೆ, ಹುಳಿಯಾರು ಎಲ್ಲೇ ಇದ್ರೂ ನಾವು ಕನ್ಸ್ಟ್ರಕ್ಷನ್ ಮಾಡ್ತೀವಿ. ದಾವಣಗೆರೆಯಲ್ಲಿ ಬಂದ್ಬಿಟ್ಟು ನಾವು ವಿಲ್ಲಾ ಪ್ರಾಜೆಕ್ಟ್ ಮಾಡ್ತಾ ಇದೀವಿ, ಅಪಾರ್ಟ್ಮೆಂಟ್ ಮಾಡ್ತಾ ಇದೀವಿ. ಹಂಗಾಗಿ ಸೊ ನಾವು ಮೇನ್ ಫೋಕಸ್ ಬಂದ್ಬಿಟ್ಟು ಗ್ರಾಮೀಣ ಜನರಿಗೆ, ಅಂದರೆ ತಾಲೂಕು ವೈಸ್ ಜನರಿಗೆ, ಲೋಕಾಲಿಟಿಗೆ ಅನುಕೂಲ ಆಗಬೇಕು.
ಲೊಕ್ಯಾಲಿಟಿಗೆ ಅನುಕೂಲ ಆಗೋ ಥರ.
ಅವ್ರದ್ದು ಎಲ್ಲರದ್ದು ಡ್ರೀಮ್ ಇದ್ದೇ ಇರುತ್ತೆ. ಆ ಡ್ರೀಮ್ ತಕ್ಕಂತೆ ನಾವು ಅವರಿಗೆ ಕನ್ಸ್ಟ್ರಕ್ಷನ್ ಮಾಡಿ ಅವ್ರ ಕನಸಿನ ಮನೆ ನಾವು ಕೊಡೋಕ್ಕೆ ರೆಡಿ ಇದೀವಿ.
ಓಕೆ ಸರ್, ಕೊನೆಯದಾಗಿ DIRU MART Private Limited ಅಂಡರಲ್ಲಿ ಕನಸಿನ ಮನೆನ ಕಟ್ಟಿಸ್ಕೋಬೇಕು ಅಂತಿರೋ ಕಸ್ಟಮರ್ಸ್ಗಳಿಗೆ ಈ ದಸರಾ ದೀಪಾವಳಿಗೆ ನಿಮ್ಮ ಕಡೆಯಿಂದ ಸ್ಪೆಷಲ್ ಆಫರ್ಸ್ ಏನಾದರೂ ಕೊಡ್ತಾ ಇದ್ದೀರಾ?
ದಸರಾ ದೀಪಾವಳಿ ಹಬ್ಬಕ್ಕೆ ನಮ್ಮ ಕಡೆಯಿಂದ 100% ಸ್ಪೆಷಲ್ ಆಫರ್ ಕೊಟ್ಟಿದ್ದೀವಿ.
ಏನು ಆಫರ್ ಸರ್?
ಮಿನಿಮಮ್ ಬಂದ್ಬಿಟ್ಟು 1200 ಅಡಿ, ಅಂದರೆ 12 ಚದರ ಮೇಲೆ ಯಾರು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ತಾರೋ ಅವರಿಗೆ 10 gram gold coin, 916 gold coin ನಾವು ಒಂದು ಆಫರಿಂಗ್ ಅಂದರೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಮಿನಿಮಮ್ 1200 ಅಡಿ ಮೇಲೆ ಇರಬೇಕು ಅಂತ ಕಸ್ಟಮರ್ಗೆ ಕೊಡ್ತೀವಿ. ಅದು ಬಂದ್ಬಿಟ್ಟು ನೆಕ್ಸ್ಟ್ ಅಂದರೆ 30/10/2025ಗೆ ಕ್ಲೋಸ್ ಆಗುತ್ತೆ. ಅಂದರೆ ದಸರಾ ದೀಪಾವಳಿ ಮಧ್ಯದಲ್ಲಿ ಕಸ್ಟಮರ್ ಬಂದ್ಬಿಟ್ಟು ಯಾರು ಬುಕ್ಕಿಂಗ್ ಮಾಡ್ಕೊಂಡು ಕನ್ಸ್ಟ್ರಕ್ಷನ್ ಚಾಲೂ ಮಾಡ್ತಾರೋ ಅವರಿಗೆ ನಮ್ಮ ಕಡೆಯಿಂದ ಗೋಲ್ಡ್ ಕಾಯಿನ್, ಗೃಹ ಪ್ರವೇಶ ದಿನ ಅವರಿಗೆ ಗೋಲ್ಡ್ ಕಾಯಿನ್ ಕೊಡ್ತೀವಿ.
ಓಕೆ ಸರ್, ನಮ್ಮ ವೀಕ್ಷಕರುಗಳಿಗೆ ಕನ್ಸ್ಟ್ರಕ್ಷನ್ ಬಗ್ಗೆ ಎಷ್ಟೋ ಕನ್ಫ್ಯೂಷನ್ಸ್ಗಳನ್ನ ಕ್ಲಿಯರ್ ಮಾಡಿದೆ ಸರ್. ಇಷ್ಟೆಲ್ಲ ಮಾಹಿತಿ ತಿಳಿಸ್ಕೊಟ್ಟಿದ್ದಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.